ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಲ್ಲಿ ಆರ್ತಿಗೆ ಬಿಡಿ ಮೇಲೆ ಬೇಕಿದ್ದು.
ನಾರಿಯರೆಲ್ಲರೂ ಮಾರ ಜನಕನಾದ ಸುಕುಮಾರ ಕೃಷ್ಣಗೆ ದಿನೇಶ್ ಗುಂಡೂರಾವ್ ಆಯುಷ್ಯ ಆರೋಗ್ಯ ಎಲ್ಲ ಕೊಡ್ತಾರೆ.
ಪ್ರಾರ್ಥನಾ ಮಂದಿರನ? ಹಾ, ಹೌದಾ? ಏನಿರ್ಲಿಲ್ಲ ಅವಾಗ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು, ಅವಾಗ ಬಂದ್ರೆ ಹೌದು. ಹತ್ತು ವರ್ಷ ಆಯ್ತಾ?
ಮೇಲ್ಗಡೆ ಒಂದು ಬಿಲ್ಡಿಂಗ್ ಮಾಡಿ ಒಂದು ಐವತ್ತು ಸಾವಿರ ಬಾಡಿಗೆ ಬರೋದು ಮಾಡ್ಕೊಂಡಿದ್ದಾರೆ. ಈಗ ಫಾರ್ಮ ಇದು ಕೊಟ್ಟಿದ್ದಾರೆ. ಅದ್ರ ಮೇಲ್ಗಡೆ ಒಂದು ಹದಿನೈದು ರೂಮ್ ಕಟ್ಟಬೇಕಾಗಿದೆ ಸರ್. ಹದಿನೈದು ರೂಮ್ ಕಟ್ಟಬೇಕು. ಲಾಸ್ಟ್ ಅದು ಈ ಹಾಸ್ಟೆಲ್ ಸರ್ ಅರವತ್ತೈದು ಎಪ್ಪತ್ತು ರೂಮ್ ಇರುತ್ತೆ. ಈಗ ಹುಡುಗರುಗಳು ಎಲ್ಲ ಚೆನ್ನಾಗಿ ಹಾಗಾಗಿ ಆದರೂ ಒಂದು ಕನ್ಸೆಷನ್ ಮಾಡಬೇಕು. ನನಗೆ ಗೊತ್ತು, ನಾನು ನಿಮ್ಗೆ ಹೇಳಿದೆ, ನಿಮ್ಗೆ ನಾನು ಹೇಳಿದೆ, ಯಾರು ಕೊಟ್ಟಿಲ್ಲ.
ಸನ್ಮಾನ್ಯ ಶ್ರೀ ಎಚ್ ಪಿ ರಾಜು ಅವರಿಗೆ ಧನ್ಯವಾದಗಳು. ಅವರು
ರೂಮ್ ಸಿಕ್ಕಲ್ಲ, ಅದ್ರದ್ದು ಟೇಬಲ್ ಚೇರ್ಸ್ ಎಲ್ಲ ಇಲ್ಲಿ ಹಾಕೊಂಡಿದ್ದೀವಿ. ಸ್ವಲ್ಪ ಗಲೀಜಿದೆ.
ಇವಾಗ ಇದೆಲ್ಲ ಹಾಗೆ ಉಳ್ಸ್ಕೊಡ್ತೀರಾ, ಇದೆಲ್ಲ ಹೊಡಿತೀರಾ? ಇದು ಮಾಡ್ತೀನಿ ನಾನು.
ಈ ವಾರದಲ್ಲಿ ಈ ವಾರದಲ್ಲಿ ನಾನು
ಸಾಹೇಬ್ರೆ ಸಾಹೇಬ್ರೆ ಒಂಚೂರು.
ನಾನು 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 ಬರ್ತೇನೆ ಸರ್.
ಆಮೇಲೆ
ಕ- ಕ- ಬನ್ನಿ, ನಾನು ಮಧ್ಯೆ ಒಂದು ಐದನೇ ತಾರೀಕಿನ ಹನ್ನೆರಡು ತಾರೀಕುವರೆಗೂ ಊರಲ್ಲಿಲ್ಲ.
ಸತೀಶ್ ಸರ್.
ಸರ್.
ಸೊ ಅದ್ ನಂತರ ಬೇಕಾದ್ರೆ ನಂತರ ಬಂದು ಮೊದಲು ಬೇಕಾದ್ರೆ ಸ್ವಲ್ಪ ಕೊಡ್ತೀನಿ.
ಅದನ್ನ ಕರ್ಕೊಂಡ್ ರೈಟ್.
ನಾನು ಇವತ್ತೆಷ್ಟನೇ ಒಂದನೇ ತಾರೀಕು, ಸೊ ಫಿಫ್ಟೀನ್ತು ಹದಿನೈದನೇ ತಾರೀಕು.
ಒಂದನೇ ತಾರೀಕು. ನಾನು ಅದುವರೆಗೆ ಒಂದು ಎರಡು ಮೂರು ದಿನ ಕೊಟ್ಟು ಶುರು ಮಾಡ್ತೀನಿ.
ಆ, ಶುರು ಮಾಡ್ತೀರಿ, ನಾನು ಮಿಕ್ಕಿದ್ದೆಲ್ಲ ಕೊಟ್ಬಿಟ್ಟು ಹೇಗೋ ಮಾಡಿ ಫಿನಿಶ್ ಮಾಡೋಣ ಬನ್ನಿ.
ಎಸ್ ಎಸ್ ಎಸ್.
ನಾಳೆನೇ ತಗೊಂಡು ಹೋಗ್ಬೋದು. ಒಂದು ಐದು ಕಳಿಸಿರ್ತೀನಿ, ಆಮೇಲೆ ಮಿಕ್ಕಿದ್ದು ಇದು ಮಾಡ್ಬೋದು. ಹಾ? ನಾಳೆ ಐದು ಕಳಿಸಿರ್ತೀನಿ, ಆಮೇಲೆ ಫಿಫ್ಟೀನ್ ಮೇಲೆ.
ಮುಂದೆ ಬಂದ ಹಾಕಿ ಮಹೇಶ್.
ಎಲ್ಲ ಮುಂದೆ
ಸೈಡ್ ಸೈಡಿಂದ ಹಾಕಿ.
ಹಿಂದ್ಗಡೆಯವರಿಗೆಲ್ಲ ಏನು ಕಾಣೋದಿಲ್ಲ.
ಬನ್ನಿ ಸರ್, ಬನ್ನಿ ಬನ್ನಿ.
ಒಂದು ನಿಮಿಷ.
ಎಲ್ಲಿ
ಮಾಡಿ ಮಾಡಿ ಮಾಡಿ
ನಮಗಿಲ್ಲ.
ಹಾಕಿ ಹಾಕಿ ಯಾರು ಹಾಕಿ.
ನಾವು
ಅತ್ಯಂತ ಸಂತಸದ ಕ್ಷಣದಲ್ಲಿ ನಾವಿದ್ದೇವೆ. ನಮ್ಮ ಸಮುದಾಯದ ಧೀಮಂತ ನಾಯಕ, ಸಮುದಾಯ ಅಂತಂದ್ರೆ ಸ್ವಾಭಿಮಾನ ಮತ್ತು ಕೆಚ್ಚೆದೆಯಿಂದ ಹೆಸರೇಳುವಂತ ಒಂದು ಹೆಸರಂತಂದ್ರೆ ಸನ್ಮಾನ್ಯ ದಿವಂಗತ ಗುಂಡೂರಾವ್ ಅವರು. ಬರೀ ಸಮುದಾಯ ಅಷ್ಟೇ ಅಲ್ಲ, ಕರ್ನಾಟಕದ ಎಲ್ಲ ಜನ ಧೀಮಂತ ನಾಯಕ ಅಂದ ತಕ್ಷಣ ನೆನಪು ಬರುವಂತದ್ದು ಸನ್ಮಾನ್ಯ ದಿವಂಗತ ಗುಂಡೂರಾಯರು. ಅವರ ಸುಪುತ್ರರಾಗಿ ದಿನೇಶ್ ಗುಂಡೂರಾವ್ ಸಾಹೇಬರು ಬ್ರಾಹ್ಮಣರ ಕ್ಷೇತ್ರ ಅಲ್ಲದ ಜಾಗದಲ್ಲಿ ಸರ್ವ ಸಮಾಜದ ಪ್ರೀತಿ ಕಟ್ಟದ ಕಾರಣಕ್ಕಾಗಿ ನಿರಂತರವಾಗಿ ಅಲ್ಲಿ ರಾಜಕೀಯವಾಗಿ ಗೆಲ್ತಾ ಬಂದಿದ್ದಾರೆ. ಅದಕ್ಕೆ ನಮ್ಮ ಕಾಣಿಕೆ ಬಹಳ ಕಡಿಮೆ. ಅವರ ರಾಜಕೀಯ ಗಟ್ಟಿತನದಿಂದ, ಅವರ ತಂದೆಯವರ ಮಾರ್ಗದರ್ಶನದಿಂದ ಅವೆಲ್ಲ ವ್ಯವಸ್ಥೆಗಳನ್ನ ಸರಿದೂಗಿಸಿ ಒಟ್ಟು ಹೋಗ್ತಿರೋ ಕಾರಣಕ್ಕಾಗಿ ದಿನೇಶ್ ಗುಂಡೂರಾವ್ ಸಾಹೇಬರು ಸತತವಾಗಿ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಆದ್ರೆ ಸಮುದಾಯವಾಗಿ ನಾವು ಮಾಡಕ್ಕೆ ತುಂಬಾ ಕೆಲಸ ಇದೆ. ಈ ಸಾರಿ ಅವ್ರು ಗೆದ್ದದ ಮಾರ್ಜಿನ್ ಕಡಿಮೆ. ಯಾಕೆ ಅಂದ್ರೆ ನಾವು ನೀವು ಯಾರು ಹೋಗಿಲ್ಲ ಅಲ್ಲಿಗೆ. ನಾವು ಹೋಗುವ ಜವಾಬ್ದಾರಿಯನ್ನು ನಾವು ಇಟ್ಕೊಂಡಿದ್ರೆ ಆ ಮಾರ್ಜಿನ್ನ ಇನ್ನೂ ನಾಲ್ಕು ಜನಕ್ಕೆ ಕಾಲು ಕೈ ಬಿದ್ದು ಆ ಓಟನ್ನ ಇನ್ನು ಹೆಚ್ಚನ್ನ ತರುವಂತ ಪ್ರಯತ್ನ ಮಾಡಬೇಕಿತ್ತು. ನಾವು ಏನನ್ನೂ ಮಾಡಿಲ್ಲ. ಆದ್ರೆ ನಮ್ಮ ಸಮುದಾಯದ ನಾಯಕರು ಸ್ವಶಕ್ತಿಯಿಂದ, ಅವ್ರ ತಂದೆಯವರ ಆಶೀರ್ವಾದದಿಂದ ಅಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಅದನ್ನು ಉಳಿಸ್ಕೋಬೇಕಾದಂತ ಜವಾಬ್ದಾರಿ ಈ ಸಮುದಾಯದ ಮೇಲಿದೆ.
ಈ ಒಂದು ಸನ್ನಿವೇಶದಲ್ಲಿ ನಾವು ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಧೀಮಂತ ನಾಯಕರನ್ನ ಪಕ್ಷದಿಂದ ಆಚೆಗೆ ಗಮನಿಸಿ ಅವರು ನನ್ನವರು ಅಂತ ಗೆಲ್ಲಿಸುವಂತ ಒಂದು ಪ್ರತಿಜ್ಞೆಯನ್ನ ಮಾಡಬೇಕಾದಂತ ದೊಡ್ಡ ಜವಾಬ್ದಾರಿ ಸಮುದಾಯದ ಮೇಲಿದೆ. ನಮ್ಮ ಸಮುದಾಯದ ಶಕ್ತಿ ಯಾರು ಎಲ್ಲೇ ಇದ್ರೂ ಕೂಡ ಸಮುದಾಯವನ್ನ ಪ್ರೀತಿಯಿಂದ ಕಾಣುವಂತ ವ್ಯಕ್ತಿಗಳು ಇದ್ದಾಗ ಮಾತ್ರ ಏನಾದರೂ ಸಾಧ್ಯವೇ ಹೊರತು, ಇಲ್ಲದಿದ್ದ ಪಕ್ಷದಲ್ಲಿ ಪ್ರತಿನಿಧಿಗಳಿರ್ತಾರೆ ಹೊರತು ಅದರಿಂದ ಉಪಯೋಗಗಳು ಏನು ಇರೋದಿಲ್ಲ. ಇದನ್ನು ಎಲ್ಲರೂ ಕೂಡ ಅರ್ಥಕೋಬೇಕಾಗಿದೆ. ಅಂತ ಒಂದು ಹೊಸತನದಲ್ಲಿ ಎಲ್ಲರನ್ನ ಸರ್ವ ಸಮಾಜವನ್ನು ಒಟ್ಟು ಕರೆದೊಯ್ಯುವಂತ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಇಲ್ಲಿಗೆ ಬಂದಿದ್ದಾರೆ ಬರ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಸಾಹೇಬ್ರೆ, ಗುಂಡೂರಾವ್ ಸಾಹೇಬರು ಈ ಒಂದು ಈ ಸರಸ್ವತಿ ನಿಲಯಕ್ಕೆ ಅವತ್ತೇ ಅವರ ನೆರವಿಂದ ಒಂದು ಕಟ್ಟಡ ಕಟ್ಕೊಂಡಿದ್ರು. ಇವತ್ತು ಸಮುದಾಯದವರ ಪ್ರೀತಿಯಿಂದ ಮತ್ತೊಮ್ಮೆ ನಿಮ್ಮನ್ನು ನೋಡಬೇಕು ಅಂತ ಹೇಳಿ ಹಿಂದೆ ಒಮ್ಮೆ ಬಂದಿದ್ರಂತೆ. ಆದ್ರೆ ತುಂಬಾ ಅಪೇಕ್ಷೆ ಇದೆ, ತುಂಬಾ ಹತ್ತಿರದಿಂದ ನಿಮ್ಮನ್ನು ನೋಡಬೇಕು ಅನ್ನುವಂಥ ಬಯಕೆ ಅವರಲ್ಲಿದೆ. ತಾವು ಬರಬೇಕು, ಜೊತೆಗೆ ಕಟ್ಟಡದ ವಿಚಾರ ಮತ್ತಷ್ಟು ನಿಮ್ ಜೊತೆ ಚರ್ಚೆ ಆಗಬೇಕು ಅಂತ ಹೇಳಿದ ತಕ್ಷಣ ಬಹಳ ಒಂದು ಮಾತನ್ನು ಆಡದೆ ನಾನು ಬರ್ತೀನಿ ಅಂತ ನನ್ನ ಮನೆಗೆ ಬಂದ ರೀತಿಯಲ್ಲಿ ಅವರು ಅವರ ಮನೆಗೆ ಬಂದ ರೀತಿಯಲ್ಲಿ ಇಲ್ಲಿಗೆ ಬಂದು ನಿಮ್ಮೆಲ್ಲರೊಂದಿಗೆ ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಮಾತಾಡೋದು ನಾನು ಗಮನಿಸ್ತಾ ಇದ್ದೆ. ಯಾವುದೇ ಬಂಧುಗಳು ನಾವು ಎಷ್ಟೇ ದೂರದಲ್ಲಿದ್ದರೂ ಕೂಡ ಆ ಒಂದು ನೆಂಟಸ್ತನವನ್ನ ಅರಿವು ಮಾಡಿದಾಗ ಆ ಹೃದಯದಿಂದ ಹರಡುವಂತ ಭಾವನೆಗಳಿದೆಯಲ್ಲ, ಅದಕ್ಕೆ ನಾವು ಅಪರಿಮಿತವಾದಂಥ ಲೆಕ್ಕವಿಲ್ಲದಷ್ಟು ಬೆಲೆಯನ್ನ ಕಟ್ಟಲಿಕ್ಕೆ ಸಾಧ್ಯವಿಲ್ಲದಷ್ಟು ಬೆಲೆ ಇದೆ. ಇವತ್ತು ನೀವು ವರಲಕ್ಷ್ಮಿ ಅಮ್ಮ ನನಗೇನಾಗಬೇಕು, ದೊಡ್ಡಮ್ಮ ಆಗ್ಬೇಕು, ನೀವು ಅಣ್ಣ ಆಗ್ಬೇಕು, ನೀವು ಹೀಗಾಗಬೇಕು, ಗುಂಡೂರಾವ್ ಸಾಹೇಬ್ರು ಹೀಗಾಗಬೇಕು ಅಂತ ಎಲ್ಲರೂ ಹೇಳ್ತೀವಿ ಅಂತ ನೋಡಿದ್ರೆ ಇಷ್ಟು ದೊಡ್ಡ ಬಂಧುಗಳ ಸಂಖ್ಯೆ ಇದ್ದು ನೀವಿಷ್ಟು ದೂರ ಇದ್ದೀರಲ್ಲ ಅನ್ನೋದು ಬೇಜಾರು ನನಗಾಗ್ತಾ ಇತ್ತು. ದಯಮಾಡಿ ಒಂದೇನಂತಂದ್ರೆ, ನಾವು ಯಾರ ಹತ್ರಕ್ಕೂ ಹೋಗಿ ಏನೇನೋ ಬೇಡ್ತೀವಿ, ನಮ್ಮನೆಯವರ ಹತ್ರಕ್ಕೆ ಹೋಗಿ ಹೇಳ್ಕೊಳ್ಳುವಂಥದ್ದಲ್ಲಿ ನಮ್ಮ ಸ್ವಾಭಿಮಾನಕ್ಕೆ ಎಲ್ಲೂ ಪೆಟ್ಟು ಬರಲ್ಲ. ಈ ಒಂದು ಸಮುದಾಯದಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಏನಂದ್ರೆ, ಅವಶ್ಯಕತೆಗಿಂತ ಮೀರಿದಂತ ಸ್ವಾಭಿಮಾನ ಇಟ್ಕೊಂಡು ನಮ್ಮ ನಾವು ನಾವೇ ನಂಬಿಕೊಂಡು ನಮ್ಮ ಎಲ್ಲಿ ಅವಕಾಶಗಳಿದೆಯೋ, ಎಲ್ಲಿ ಯಾರನ್ನ ನಾವು ಹೋಗಿ ಬೆಂಬಲಿಸಬೇಕೋ ಅಲ್ಲಿ ಬೆಂಬಲಿಸೋದ್ರಲ್ಲೂ ಕೂಡ ವಿಫಲರಾಗಿದ್ದೀವಿ ಅನ್ನೋದನ್ನ ತಪ್ಪಿಲ್ಲದೆ ಒಪ್ಕೋಬೇಕಾದಂಥದ್ದಿದೆ. ದಯಮಾಡಿ ಅವರು ಅಲ್ಲಿವರೆಗೆ ಬೆಳೆದಿದ್ದಾರೆ, ಮುಂದೆ ಬಹಳಷ್ಟು ಅವಕಾಶಗಳಿವೆ. ಇನ್ನು ಎತ್ತರ ಸ್ಥಾನ ಈ ರಾಜ್ಯದ ಚುಕ್ಕಾಣಿ ಹಿಡಿಯುವವರೆಗೂ ಹೋಗುವಷ್ಟು ವಯಸ್ಸಿದೆ ಮತ್ತು ಅಷ್ಟು ದೀರ್ಘಾವಧಿ ರಾಜಕಾರಣದಲ್ಲಿ ಇದ್ದಾರೆ ಅವರು.
ನಾವು ಪ್ರತಿ ಸಾರಿ ಅವರಿಗೆ ಅವ್ರು ಅಲ್ಲಿವರೆಗೆ ಬಂದಿರೋದು ಅವ್ರದೇ ಕಾರಣದಿಂದ. ಆದ್ರೆ ಇಲ್ಲಿಂದ ಮುಂದಕ್ಕೆ ಪುಷ್ ಮಾಡಕ್ಕೆ ನಮ್ದು ಒಂಚೂರು ಏನಾದ್ರು ಬೇಕಲ್ಲ. ಸಮುದಾಯದವ್ರು ನಿರ್ಣಯ ಮಾಡ್ಕೊಳ್ಳಿ. ನಾವು ಯಾರು ಬಂಧುಗಳು ಅಂತ ಪ್ರೀತಿಯಿಂದ ಬಂದು ಕಿವಿಲಿ ಹೇಳ್ತಾ ಇದ್ರಲ್ಲ, ನಾನು ಆ ಎಲೆಕ್ಷನ್ ಒಂದೊಂದು ವಾರ ಸಮಯ ಕೊಡ್ತೀನಿ ಅಂತ ನಿಮ್ಗೆ ಗೊತ್ತಿರಲೇಬೇಕಾಗಿಲ್ಲ. ಮತ ಕೇಳಕ್ಕೆ ಹೋಗಿ ಆ ಭಾಗದಲ್ಲಿ ಮನವೊಲಿಸುವಂತ ಪ್ರಯತ್ನ ಮಾಡೋದ್ರ ಮುಖಾಂತರ ನಾನು ಮಾಡಬಲ್ಲೆ ಅಂತ ಆತ್ಮತೃಪ್ತಿ ಇಟ್ಕೊಳ್ಳುವಂತ ಅವಕಾಶ ನಿಮ್ಗೆ ಎಲ್ಲರಿಗೂ ಬರುತ್ತೆ. ಅವತ್ತು ಇನ್ನೂ ಹೆಚ್ಚು ಸಂತೋಷ ಪಡೋಕೆ ಸಾಧ್ಯ ಇರುತ್ತೆ. ಇವತ್ತು ಇಲ್ಲಿ ಬಂದಿದ್ದಾರೆ, ನಿಮ್ಮ ವಿಚಾರವನ್ನ ಕೇಳಿದ ಮೇಲೆ ಈ ಬಿಲ್ಡಿಂಗ್ ಪೂರ್ಣ ಆಗೋದಕ್ಕೆ ನಮ್ಮ ಸಹಕಾರ ಇದೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಮೈಸೂರಿನ ಬ್ರಾಹ್ಮಣ ಸಂಘಟನೆಗಳ ಪರವಾಗಿ ನಾನು ವಿಶೇಷ ಕೃತಜ್ಞತೆಗಳನ್ನ ಸನ್ಮಾನ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರಿಗೆ ನಮಸ್ಕಾರ. ನಾನು ಅವ್ರ ಜೊತೆ ಸತತ ಸಂಪರ್ಕ ಇಟ್ಕೊಂಡು ನಾನು ಕೂಡ ಸಹಕಾರ ಕೊಡ್ತಾ ನಿಮ್ಮನ್ನ ಇನ್ನಷ್ಟು ಉತ್ತೇಜಿಸಿ ನಿಮ್ಮ ಸಹಕಾರವನ್ನು ಹೆಚ್ಚು ಪಡೆದು ಆ ಪೂರ್ಣ ಬಿಲ್ಡಿಂಗ್ ಅನ್ನ ಈ ವರ್ಷ ಒಳಗಡೆ ಮುಗಿಸಿ. ಈಗ ಎಲ್ಲಿದ್ದೀವಿ ನಾವು? ನಾವು ಸೆಪ್ಟೆಂಬರ್ ಇದ್ದೀವಿ. ಮಹೇಶು ಮತ್ತು ಅಧ್ಯಕ್ಷರು ಕರೆಕ್ಟಾಗಿ ಜವಾಬ್ದಾರಿ ತಗೊಂಡ್ರೆ ಇದನ್ನ ಮುಂದಿನ ಮಾರ್ಚ್ ವರೆಗಾದ್ರೂ ಮುಗಿಸಿ ನೂರ ವರ್ಷ ದಾಟಿ ನೂರ ಒಂದನೇ ವರ್ಷದಲ್ಲಿ ಸನ್ಮಾನ್ಯ ದಿವಂಗತ ಗುಂಡೂರಾವ್ ಅವರು ಮತ್ತು ವರಲಕ್ಷ್ಮೀರವರ ಹೆಸರಿನಲ್ಲಿ ಆ ಒಂದು ಕಟ್ಟಡವನ್ನ ಲೋಕಾರ್ಪಣೆ ಮಾಡುವಂತ ದಿನವನ್ನ ನಿಗದಿ ಮಾಡ್ಕೊಂಡು ಕೆಲಸ ಮಾಡಕ್ಕೆ ಸಿದ್ಧರಾಗಿ ಆ ಮುಖಾಂತರ ಸಮಾಜಕ್ಕೆ ಏನಾದ್ರು ಮಾಡ್ಬೋದೇ ಹೊರತು ನಾವು ಓಪನ್ ಎಂಡ್ ಇಟ್ಕೊಂಡು ನಾವು ಅದು ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅನ್ನೋಕ್ಕಾಗಲ್ಲ. ಅದು ನೀವು ಮಾಡಿರೋ ಕೆಲಸಕ್ಕೆ ನಮ್ಮ ನಿಜವಾದಂಥ ಅಭಿನಂದನೆ. ಇದು ಹುಡುಗಾಟದ ಕೆಲಸ ಮಾಡಿಲ್ಲ ನೀವು. ಆದ್ರೆ ಅದನ್ನ ಇನ್ನಷ್ಟು ಫ್ರೇಮ್ ಇಟ್ಕೊಂಡಾಗ ಅದಕ್ಕೆ ಸಾರ್ಥಕ ಆಗುತ್ತೆ. ಯಾಕಂದ್ರೆ ನೂರು ವರ್ಷ ಈಗ ಆಗಿದೆ. ಈಗ ನೂರು ವರ್ಷದ ಸಮೀಪದಲ್ಲಿ ಆದ್ರೆ ಅದಕ್ಕೆ ಹೆಚ್ಚು ಅರ್ಥ ಬರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಸದಾಕಾಲ ನಿಮಗೆ ಯಾವುದೇ ಕೆಲಸಗಳಿಗೆ ಅವಶ್ಯಕತೆ ಇದ್ದಾಗ ಮೈಸೂರಿನಲ್ಲಿ ನನ್ನ ಸಂಪರ್ಕ ಮಾಡ್ಬೋದು. ಬೆಂಗಳೂರಂತ ಆಗುವಂತ ಕೆಲಸಕ್ಕೆ ನಾನು ನಿಮಗೆ ಒತ್ತಾಸೆಯಾಗಿ ಜೊತೆ ನಿಂತು ನಿಮ್ಮ ಹತ್ರದ ಬಂಧುಗಳಿಗೆ ನಾನು ಕೊಂಡಿ ಆಗುವಂತದ್ದೊಂದು ಸಣ್ಣ ಪ್ರಯತ್ನ ಮಾಡಿಬಿಟ್ಟರೆ ನಂದೇನಿರಲ್ಲ, ಎಲ್ಲ ಸಾಹೇಬರು ಮಾಡುವಂಥದ್ದೇ ಇರುತ್ತೆ. ಸಮುದಾಯವನ್ನ, ಸಮುದಾಯ ನಾಯಕತ್ವವನ್ನು ಸುದೀರ್ಘವಾಗಿ ಮುನ್ನಡೆಸುವುದು. ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಅವ್ರು ಮಾಡಿದ ಕೆಲಸಗಳನ್ನ ಸಮಾಜಕ್ಕೆ ತಿಳಿಸಿರಲ್ಲ, ಅದರಿಂದ ನಮಗೆ ಗೊತ್ತಿಲ್ಲ, ನಾವು ಹೆಮ್ಮೆಯಿಂದ ಹೇಳಿಲ್ಲ. ಮೊನ್ನೆ ಸುವರ್ಣ ಸಂಭ್ರಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಕಾರ್ಯಕ್ರಮ ಏನಾಯ್ತು, ಅದರ ಬಹುದೊಡ್ಡ ಯಶಸ್ವಿಗೆ ದೊಡ್ಡ ಸಹಕಾರ ಕೊಟ್ಟವರು ಯಾರು ಇದ್ರೆ, ಅತಿ ಹೆಚ್ಚು ಸಹಕಾರ ಕೊಟ್ಟವರು ಯಾರಂದ್ರೆ ಸನ್ಮಾನ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು. ಅವ್ರು ಹೇಳಿಲ್ಲ, ಪಡೆದವರು ಹೇಳೋಲ್ಲ. ಅದರಿಂದ ಈ ವಿಚಾರಗಳ ಬಗ್ಗೆ ನಾವು ಹೆಮ್ಮೆಯಿಂದ ನಾ ಸಾವಿರಾರು ಜನಕ್ಕೆ ಹೇಳಬೇಕಾದವರು ನಾವು ಗೌಪ್ಯವಾಗಿರ್ತೀವಿ. ಇದರಿಂದ ಆಚೆ ಬರಬೇಕಾಗಿದೆ. ಯಾರು ಕೃತಜ್ಞತೆ ಅನ್ನೋದು ನಮ್ಮ ಹೃದಯದಿಂದ ಬಂದಿರೋದು, ನಮ್ಮ ಸಂಸ್ಕೃತಿಯಿಂದ ಬಂದಿರೋದು, ನಮ್ಮ ಸಮಾಜದಿಂದ ಬಂದಿರತಕ್ಕಂಥದ್ದು ಇದು. ನಾವು ಒಮ್ಮೆ ನಾವು ಆ ರೀತಿ ಸಹಾಯ ಪಡೆದ ಮೇಲೆ ಜೀವನ ಪರ್ಯಂತ ಕೃತಜ್ಞತೆ ಇಟ್ಕೋಬೇಕು. ನಾನು ಎಲ್ಲೋ ಹೋಗಿದ್ದೆ, ಮಂತ್ರಿಗಳು ಬಿಸಿಲಿರ್ತಾರೆ, ನಮ್ಮನ್ನು ಮಾತಾಡಿಸ್ಲಿಲ್ಲ, ಇದಲ್ಲ. ಈ ಸಮುದಾಯ ಬಹಳ ಬಹಳ ಸಮಾಧಾನದಿಂದ ಆಲೋಚನೆ ಮಾಡ್ಬೇಕಂತ ಏನಂದ್ರೆ, ನಮ್ಮವರೊಬ್ಬರು ಅಲ್ಲಿ ಹೋಗಿದಾರಲ್ಲ ಅನ್ನೋದನ್ನ ಶಾಶ್ವತವಾದ ಹೆಮ್ಮೆ ನಮಗೆ. ಆ ಹೆಮ್ಮೆಗಾಗಿ ನಾವು ಸಂದರ್ಭಗಳು ನೋಡಿಕೊಂಡು ನಮ್ಗೆ ಆಗ್ಬೇಕಾದ ಕೆಲಸಕ್ಕೆ ಹೋದಾಗ ಖಂಡಿತ ಆಗುತ್ತೆ. ಎಷ್ಟೋ ಟೈಮ್ ನಾವು ಹೋಗಿದ್ದೆ, ರಶ್ ಇತ್ತು, ನೋಡ್ಲಿಲ್ಲ, ಹತ್ತಾರು ವರ್ಷ ಹೋಗಿಲ್ಲ, ನೋಡಕ್ಕಾಗಿಲ್ಲ, ಒತ್ತಡಗಳು ಇವೆಲ್ಲವನ್ನ ನಾವು ಗಮನಿಸ್ಕೋಬೇಕಿದೆ. ಅಂತ ಸನ್ನಿವೇಶದಲ್ಲಿ ಏನೇ ಕೆಲಸ ಆಗ್ಬೇಕಾದ್ರೂ ನಾನು ಶಿವನಾಗಪ್ಪ ಮತ್ತು ಈ ಭಾಗದವರು ಸೇರಿ ಸಾಹೇಬ್ರ ಮೂಲಕ ಅದನ್ನು ಮಾಡ್ಸೋಣ. ಆ ನಾವು ನಿರಂತರವಾದ ಸಂಪರ್ಕ ಇಟ್ಕೊಳ್ಳೋಣ, ಅವ್ರ ಶಕ್ತಿ ತುಂಬೋಣ, ಅವ್ರ ಶಕ್ತಿಯನ್ನು ನಾವು ಪಡೆಯೋಣ. ಸಮುದಾಯವು ಕೂಡ ಬೆಳೀತಾ ನಮ್ಮ ಯುವ ಪೀಳಿಗೆಗೆ ಹೊಸ ರಾಜಕೀಯ ನಾಯಕತ್ವದಿಂದ ಹಿಡಿದು, ಮಾರ್ಗದರ್ಶನದಿಂದ ಹಿಡಿದು, ಗಟ್ಟಿತನದಿಂದ ಹಿಡಿದು ಆತ್ಮಸ್ಥೈರ್ಯವನ್ನು ಪಡೆಯಲಿಕ್ಕೆ ಇರ್ತಕ್ಕಂಥ ಏಕಮಾತ್ರ ನಾಯಕರಾಗಿ ದಿನೇಶ್ ಗುಂಡೂರಾವ್ ಅವರು ಮುಂದೆ ಇದ್ದಾರೆ. ಅಂತ ಸಂತೋಷದ ಒಂದು ಸನ್ನಿವೇಶಕ್ಕೆ ಇವತ್ತು ಬಂದು ನಮ್ಮ ಜೊತೆ ಇರ್ತಕ್ಕಂಥದ್ದೇ ನಮ್ಮ ಭಾಗ್ಯ ಅಂತ ಭಾವಿಸ್ತಾ ನಿರಂತರವಾಗಿ ಅವ್ರ ಜೊತೆ ಇರೋಣ, ಅವ್ರ ನಾಯಕತ್ವದ ಜೊತೆ ಇರೋಣ. ಎಲ್ಲರಿಗೂ ಧನ್ಯವಾದ.
ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಆಗಿರುವಂಥದ್ದು, ನೂರ ಒಂದು ವರ್ಷ ಆಗಿದೆ,
ನೂರೊಂದು ವರ್ಷ.
ಹೌದು, ಹಾಗೆ
ಶತಮಾನೋತ್ಸವ ಆಗಿದೆ. ಅದರಿಂದ ನಿಜವಾಗ್ಲೂ ಇದು ಅತ್ಯಂತ ಒಂದು ಹೆಮ್ಮೆಯ ವಿಷಯ ಅಂತ ಹೇಳೋಕ್ಕೂ ಕೂಡ ಬಯಸ್ತೇನೆ, ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದರೆ ಒಂದು ನೂರು ವರ್ಷ ಸಂಘ ಸ್ಥಾಪನೆ ಆಗಿದೆ ಅಂತ ಹೇಳಿದ್ರೆ ಅದು ಅದೇ ಒಂದು ದೊಡ್ಡ ಸಾಧನೆ. ಇವತ್ತು ಈ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಸತೀಶ್ ಅವರು ಹಾಗೂ ಕಾರ್ಯದರ್ಶಿಗಳಾದ ಮಹೇಶ್ ಅವರು, ಖಜಾನ್ಸಿ ನಾಗರಾಜ್ ಅವರು ಎಲ್ಲ ಉಪಸ್ಥಿತರಿದ್ದಾರೆ.
ಸತೀಶ್, ಕಾರ್ಯದರ್ಶಿ ಮಹೇಶ್, ನಾಗರಾಜ್.
ಮತ್ತು ಈ ಒಂದು ಸಭೆಗೆ ಇಲ್ಲಿಗೆ ಬರಬೇಕು ಇವತ್ತು ಅಂತ ಹೇಳಿ ಬಹಳ ಸಮಯೋಚಿತವಾಗಿ ಇದನ್ನ ಯೋಜನೆಯನ್ನು ಮಾಡಿರ್ತಕ್ಕಂಥ ನಮ್ಮ ಸ್ನೇಹಿತರಾದಂಥ ರಾಜೀವ್ ಅವರು ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಆಮೇಲೆ ಇತರ ಎಲ್ಲ ಸಂಘದ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಮತ್ತೊಬ್ಬ ಕಾಂಗ್ರೆಸ್ ಮುಖಂಡ ಶಿವನಾಗಪ್ಪ ಅವರು ಕೂಡ ಉಪಸ್ಥಿತರಿದ್ದಾರೆ. ಹಾಗೆಯೇ ಎಲ್ಲ ಸಂಘದ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರುಗಳೇ ಹಾಗೂ ಎಲ್ಲ ಬಂಧುಗಳೇ, ಸ್ನೇಹಿತರೇ, ಇವತ್ತು ಬಹಳ ಸಂತೋಷ ಆಗ್ತಾ ಇದೆ ನನಗೆ ಇಲ್ಲಿ ಎಲ್ಲ ಬೈ ನಿಮ್ಮ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥ ಒಂದು ಅವಕಾಶ. ಅವ್ರು ಹೇಳಿದಾಗೆ ಹಿಂದೆ ಸುಮಾರು ಹತ್ತೆರಡು ವರ್ಷದಿಂದ ಬಂದಿದ್ದೆ. ಅವಾಗ ಈಗ ಈಗ ನೋಡೋದಕ್ಕೂ ಆಗ ನೋಡೋದಕ್ಕೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಅದಕ್ಕೆ ನಿಮ್ಗೆಲ್ಲರೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳು. ಯಾಕಂದ್ರೆ ದೊಡ್ಡ ಒಂದು ಇವತ್ತು ಸಾಧನೆ ಮಾಡಿದ್ದೀರ. ಇದೆಲ್ಲ ಇಷ್ಟೊಂದು ಕಟ್ಟಡವನ್ನು ನೀವು ಪುನರ್ ನಿರ್ಮಾಣ ಮಾಡಿ ಹೊಸದಾಗಿ ಇವತ್ತು ಇಲ್ಲಿ ವಿದ್ಯಾರ್ಥಿ ನಿಲಯ ಮತ್ತು ಸಂಘದ ಚಟುವಟಿಕೆಗಳಿಗೆ ಅನುಕೂಲ ಆಗುವಂಥದ್ದಕ್ಕೆ ಇದು ಖಂಡಿತ ಒಂದು ಅವಶ್ಯಕತೆ ಅಂತೂ ಖಂಡಿತವಾಗಿಯೂ ಇದೆ. ಯಾಕೆಂತ ಹೇಳಿದ್ರೆ ಯಾವುದೇ ಒಂದು ವ್ಯವಸ್ಥೆ ಅದು ಚೆನ್ನಾಗಿ ಇರಬೇಕಾದ್ರೆ ಅದಕ್ಕೊಂದು ಒಳ್ಳೆಯ ಒಂದು ಸ್ಟ್ರಕ್ಚರ್ ಬೇಕಾಗ್ತದೆ ಅಲ್ವಾ, ಒಂದು ಒಳ್ಳೆ ಕಟ್ಟಡ ಬೇಕಾಗ್ತದೆ. ಆದ್ದರಿಂದ ಇವತ್ತು ಆ ಒಂದು ನಿಟ್ಟಿನಲ್ಲಿ ತಾವುಗಳು ಎಲ್ಲ ಸೇರಿ ಎಲ್ಲ ಎಲ್ಲ ಎಲ್ಲರ ಒಂದು ಕಾಣಿಕೆಯಿಂದ, ಕೊಡುಗೆಯಿಂದ ಇವತ್ತು ಇದು ಈ ಈ ಒಂದು ಮಟ್ಟಕ್ಕೆ ಬಂದಿದೆ. ಈಗಾಗಲೇ ನಿಮ್ಮ ಖಜಾಂಚಿಯವರು ಹೇಳಿದ್ದಾರೆ, ಇನ್ನೂ ಮುಕ್ತ ಇದನ್ನ ಈಗ ಫಿನಿಶ್ ಮಾಡಬೇಕು ಅಂತ, ಅದನ್ನ ಒಂದು ಅಂತಿಮ ಒಂದು ಪೂರ್ತಿಯಾದಂತಹ ಕಾಮಗಾರಿಯನ್ನು ಮುಗಿಸಬೇಕು ಅಂತ ಅವರು ಹೇಳಿದ್ದಾರೆ. ಆದ್ರಿಂದ ನಾನು ಖಂಡಿತವಾಗಿಯೂ ಆ ಒಂದು ಕೆಲಸದಲ್ಲಿ ನನ್ನ ಸಂಪೂರ್ಣವಾದಂತಹ ಸಹಕಾರ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದಷ್ಟು ಬೇಗ ಅದನ್ನೆಲ್ಲವನ್ನು ಕೂಡ ಏನ್ ರಾಜೀವ್ ಅವರೇ, ಎಲ್ಲ ಬೇಗ ಅದನ್ನ ನಾವು ಕಾಮಗಾರಿಗಳನ್ನು ಮುಗಿಸಿ ಸಂಪೂರ್ಣ ಕಟ್ಟಡ ಲೋಕಾರ್ಪಣೆ ಆಗ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸೇರಿ ಮಾಡೋಣ ಮತ್ತು ಆ ಕಾರ್ಯಕ್ರಮಕ್ಕೆ ತಾವು ನನ್ನ ಕರಿಬೇಕು ಅಂತ ಕೂಡ ಕೇಳ್ಕೊಳ್ತೇನೆ.
ಪೋಷಕರ ತಂದೆ ತಾಯಿ ಹೆಸರು ಇಡಬೇಕು ಅಂತ ಇರ್ತೀರ.
ಎಲ್ಲ ಅನೇಕ ಜನ ನನಗೆ ಬಹಳ ಜನ ಅಷ್ಟೊಂದು ಹತ್ತಿರ ಪರಿಚಯ ಇಲ್ಲದೇ ಇದ್ರೂ ಕೂಡ ಎಲ್ಲ ನಮ್ಮ ಸಂಬಂಧಿಕರೇ ಅಂತಲೇ ಹೇಳ್ಬೋದು ಅಲ್ವಾ. ಎಲ್ಲರೂ ಕೂಡ ನಮ್ಮ ತಾಯಿ ಕಡೆಯವರು ಕೂಡ ಬಹಳ ಜನ ಇದ್ದಾರೆ, ತಾಯಿ ಒಂದು ಸಂಬಂಧದಿಂದ ಕೂಡ ಇದ್ದಾರೆ, ತಂದೆಯವರ ಕಡೆಯಿಂದಲೂ ಕೂಡ ಇದ್ದಾರೆ. ಅದರಿಂದ ಎರಡು ಕಡೆಯಿಂದಲೂ ಕೂಡ ನಮ್ಮ ಸಂಬಂಧಿಕರು, ನಮ್ಮ ಇದರಿಂದಲೂ ಕೂಡ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದವರು ಕೂಡ ಬಂದಿದ್ದಾರೆ, ನಮ್ಮ ಪಾಂಡವಪುರದವರು ಅವರು ಇಲ್ಲಿ ಬಂದಿದ್ದಾರೆ ಅಲ್ವಾ, ಅವರು ಬಂದಿದ್ದಾರೆ. ಆದ್ರಿಂದ ಎಲ್ಲ ನಮ್ಮ ಬಹಳ ಜನ ಬೇಕಾಗಿರೋರು, ಗೊತ್ತಿರೋರು, ಪರಿಚಯರೋರೆಲ್ಲ ಇರೋದ್ರಿಂದ ತುಂಬ ಒಂದು ಒಂದು ಕುಟುಂಬದ ಕಾರ್ಯಕ್ರಮ ಥರ ಅನಿಸ್ತಾ ಇದೆ, ಬಹಳ ಸಂತೋಷ. ಅದರಿಂದ ನಾನು ಹೆಚ್ಚಿನ ಹೇಳೋಕೆ ಹೋಗಲ್ಲ. ಇವತ್ತು ಒಂದು ಒಳ್ಳೆಯ ಒಂದು ಅವಕಾಶ ನನಗೂ ಕೂಡ ಸಿಕ್ಕಿರೋದ್ರಿಂದ ಒಂದು ರಾಜಕೀಯವಾಗಿ ಕೂಡ ಬೆಳೆದು ಇವತ್ತಿನ ದಿವಸ ನಮ್ಮ ತಂದೆಯವರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ, ತಾಯಿ ತಾಯಿಯ ಆಶೀರ್ವಾದದಿಂದ ಇವತ್ತು ಈ ಒಂದು ಸ್ಥಾನಕ್ಕೆ ನಾನು ಬಂದಿದ್ದೇನೆ. ಮತ್ತು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ನಮ್ಮ ಸಮಾಜಕ್ಕೆ ಮಾಡುವಂಥದ್ದು ಕೂಡ ನನ್ನ ಒಂದು ಜವಾಬ್ದಾರಿ, ಕರ್ತವ್ಯ ಕೂಡ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಎಲ್ಲವನ್ನೂ ಕೂಡ ಮಾಡೋಣ. ಅದೇ ರೀತಿಯಾಗಿ ತಾವುಗಳು ಕೂಡ ಇವತ್ತು ನಮ್ಮ ರಾಜೀವ್ ಎಲ್ಲ ಎಲ್ಲ ಇದ್ದಾರೆ. ಈಗೆಲ್ಲರೂ ತಮ್ಮೆಲ್ಲರ ಸಹಕಾರ ನಮಗೂ ನೀವು ಹೆಚ್ಚು ಕೊಡಬೇಕಾಗ್ತದೆ ಅಲ್ವಾ? ಯಾಕಂದ್ರೆ ಎರಡು ಎರಡು ಕಡೆಯೂ ಇರಬೇಕು, ಹಾಂ, ರೆಸಿಪ್ರೋಕಲ್ ಇರಬೇಕು ಅಂತ ಹೇಳ್ತಾರೆ.
ನಮ್ಮ ಸಹಕಾರ ಇದ್ದೇ ಇರುತ್ತೆ, ರೆಸಿಪ್ರೋಕಲ್ಲು ಎಸ್ ರೆಸಿಪ್ರೋಕಲ್ ಇದ್ದೇ ಇರುತ್ತೆ, ನಮ್ಮ ಸಹಕಾರ ಇದ್ದೇ ಇರುತ್ತೆ. ನಾವೆಲ್ಲ ದೃಢ ಮನಸ್ಸು ಮಾಡ್ಬಿಟ್ಟಿದೀವಿ.
ಮಾಡಿ ಮಾಡಿ ಅದು ಮಾಡಿದ್ರೆ ಇನ್ನೂ ಬಹಳ ಸಂತೋಷ.
ನೀವು ನಮ್ಮ ರಾಜೀವಣ್ಣಂಗೆ ಆಶೀರ್ವಾದ ಯಾವಾಗಲೂ ಇರ್ಬೇಕು.
ನಮ್ಮ ಆಶೀರ್ವಾದ ಹೇಳಿದ್ರೆ ನಮ್ಮ ಫುಲ್ ಸಪೋರ್ಟ್ ಇರ್ತದೆ, ಪೂರ್ತಿ ಸಪೋರ್ಟ್ ಇರ್ತದೆ.
ಸಪೋರ್ಟ್ ನಿಮ್ದು ಇರ್ಬೇಕು.
ಅವ್ರಿಗೂ ಸಪೋರ್ಟ್ ಮಾಡೋಣ. ಮತ್ತೆ ನಿಮ್ಗಳ ಸಪೋರ್ಟ್ ಅವ್ರಿಗೆ ಬೇಕು.
ಖಂಡಿತ.
ನೀವುಗಳೆಲ್ಲ ಅವರ ಜೊತೆ ನಿಲ್ಬೇಕಾಗ್ತದೆ, ಸಪೋರ್ಟ್ ಮಾಡಬೇಕಾಗ್ತದೆ, ಅದು ಮುಖ್ಯ ಅಂತ ಹೇಳಿ ಇವತ್ತು ನಾನು ಇನ್ನು ಹೆಚ್ಚು ಹೇಳ್ದೇನೆ. ಬಹಳ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮ ನಡೆದಿದೆ ಮತ್ತು ಚೆನ್ನಾಗಿ ತಾವು ಅಲ್ಪ ಸಮಯದಲ್ಲೇ ಎಲ್ಲ ಸೇರಿದ್ದೀರಾ ಮತ್ತು ಬಹಳ ನನಗೆ ಚೆನ್ನಾಗಿ ಇವತ್ತು ಸ್ವಾಗತ ಮಾಡಿ ನನಗೆ ಇಲ್ಲಿ ಬರಮಾಡ್ಕೊಂಡಿದ್ದೀರಾ. ತಮಗೆಲ್ಲರೂ ಕೂಡ ನನ್ನ ಪರವಾಗಿ ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ಮತ್ತು ಮುಂದೆ ಎಲ್ಲ ಮುಂದಿನ ಯಾವುದೇ ಕೆಲಸ ಕಾರ್ಯಗಳಿದ್ರೆ ಖಂಡಿತವಾಗಿಯೂ ನನ್ನ ಕೈಲಾಗಿರ್ತಕ್ಕಂಥ ಸೇವೆಯನ್ನು ಮಾಡೋದಕ್ಕೆ ನಾನು ಯಾವತ್ತೂ ಕೂಡ ಇರ್ತೀನಿ ಅಂತ ಸಂದರ್ಭದಲ್ಲಿ ಹೇಳಿ
ಮುಂದಕ್ಕೆ ಹಾಕಿ.
ಈ ಗಾಡಿ ಒಂಚೂರು ಎತ್ತಿ ಸರ್ ಇದನ್ನ.
ಮುಂದೆ ಮುಂದಕ್ಕೆ ಒಂಚೂರು ಮುಂದೆ.
ಓಕೆ, ಬರ್ಲಾ? ಓಕೆ ಓಕೆ, ಸಿಗೋಣ ಆಮೇಲೆ.